ನಾಳೆ ಸಂಸತ್ ಅಧಿವೇಶನ ಪ್ರಾರಂಭ ಆಗ್ತದೆ. ಇಪ್ಪತ್ಮೂರನೇ ತಾರೀಕು ರಾಷ್ಟ್ರದ ರಾಷ್ಟ್ರದ ಪ್ರಧಾನಿಗಳು ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಮೂರನೇ ಬಾರಿಯ ಮೊದಲನೇ ಬಜೆಟ್ ಅನ್ನು ಸಹೋದರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡ್ತಾ ಇದ್ದಾರೆ. ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಲವತ್ತು ಐವತ್ತು ವರ್ಷ ಆಗದೇ ಇದ್ದಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡೋದ್ರ ಮುಖೇನ ತ್ರೀ ಸೆವೆಂಟಿಯನ್ನು ರದ್ದುಗೊಳಿಸಿ ಜಮ್ಮು ಕಾಶ್ಮೀರದಂಥ ರಾಜ್ಯವನ್ನು ಕೂಡ ಸಾಮಾನ್ಯ ಜನರ ಜೀವನದ ಮಟ್ಟಕ್ಕೆ ಕೊಂಡೊಯ್ತಾ ಇರ್ತಕ್ಕಂಥ ಜನಪರ ಕಾರ್ಯಕ್ರಮಗಳನ್ನು ನೋಡ್ತಾ ಇರುವಾಗ ನನ್ನ ಇಲಾಖೆಯ ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆಯು ಕೂಡ ಅಲ್ಲಿ ಅತ್ಯಂತ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಈ ರೀತಿಯಾಗಿ ದೇಶದ ಅಭಿವೃದ್ಧಿಗೆ ಮುಂದಿನ ಪೀಳಿಗೆಗೆ ಏನನ್ನ ಸಮರ್ಪಣೆ ಮಾಡ್ಬೋದೋ ಮಾಡ್ತಕ್ಕಂಥದಕ್ಕೆ ಈ ಒಂದು ಮೊದಲನೇ ಮೂರನೇ ಬಾರಿ ಪ್ರಧಾನಮಂತ್ರಿಗಳ ಮೂರನೇ ಬಾರಿಯ ಬಜೆಟು ರಾಷ್ಟ್ರಕ್ಕೆ ಭವಿಷ್ಯದ ಒಂದು ಭರವಸೆಗಳ ಜೊತೆಯಲ್ಲಿ ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಇಪ್ಪತ್ಮೂರನೇ ತಾರೀಕು ಭಾರತ ದೇಶಕ್ಕೆ ಒಂದು ಪವಿತ್ರವಾದ ದಿನ.
ಸರ್, ಇಪ್ಪತ್ತೊಂದು ಹಗರಣಗಳ ಬಗ್ಗೆ ಆರೋಪ ಮಾಡಿದ್ದಾರೆ ಸರ್ ಮುಖ್ಯಮಂತ್ರಿಗಳು ನಿಮ್ಮ ಕಾಲದಲ್ಲಿ. ಮತ್ತೆ ಯಾರೆಲ್ಲ ತಪ್ಪಿತಸ್ಥರಾಗಿದ್ದಾರೆ ಅವ್ರನ್ನ ಬಗ್ಗಿ ಬಡಿಯುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್, ಅದೇನ್ ಕಳಿಸ್ತೀವಿ ಅಂತ.
ನೋಡ್ರಪ್ಪ, ಕಮಿಟಿ ಮಾಡವ್ರೆ, ಜಡ್ಜ್ಗಳು ಮಾಡವ್ರೆ, ರಿಟೈರ್ಡ್ನವ್ರು ಮಾಡವ್ರೆ, ಅವರೇ ರಾಜ್ಯದ ಸರ್ವಭೌ ಸಾರ್ವ ಸಾರ್ವಭೌಮರು. ಅದಕ್ಕೆ ನಮ್ದೇನು ತಕರಾರಿಲ್ಲ. ಅವ್ರು ಏನು ಮಾಡ್ತಾರೋ ಮಾಡಲಿ, ನಮ್ದೇ ನನಗೇನು, ನಾವು ಈಗಾಗಲೇ ಸ್ವಾಗತಿಸಿದ್ದೀನಿ. ಮಾಡೋದು ಮಾಡ್ತೀರಾ, ಮಾಡಿಸಿ. ನಿಮ್ಮದು ಏನಿದೆ ಅದು ಒಂಚೂರು ನಿಮ್ಮ ಮನವರಿಕೆ ಮಾಡ್ಕೊಳ್ಳಿ ಅಷ್ಟೇ, ನಮ್ದು ಏನೇನು.
ಮೂಡ ಮತ್ತು ವಾಲ್ಮೀಕಿ ಇಲಾಖೆ ಭಾಗಿ ಇಲ್ವಾ ಸರ್ ನೀವು ಹೇಳೋ ಪ್ರಕಾರ ಸರ್?
ಒಂದು ನಿಮಿಷ ತಾಳಪ್ಪ, ಅದೇನೇನು ಹೇಳ್ಬೇಕೋ ನಾನು ಹೇಳ್ಬಿಟ್ಟಿದ್ದೀನಿ. ನಾನು ಒಬ್ಬ ಕೇಂದ್ರದ ಮಂತ್ರಿ ಆಗಿ ಪದೇ ಪದೇ ರಿಪೀಟ್ ಮಾಡೋಕ್ಕೆ ತಯಾರಾಗಿಲ್ಲ. ಎರಡು ಮೂರು ಕಡೆ ಅದನ್ನು ರಿಪೀಟ್ ಮಾಡಿದ್ದೀನಿ, ಹೇಳಿದ್ದೀನಿ. ನಾನು ಇಷ್ಟೇ, ನಾನು ಬಯಸಿದ್ದು ಹಳೆ ಸಿದ್ದರಾಮಯ್ಯನವರು. ಹಳೆ ಸಿದ್ದರಾಮಯ್ಯನವರಾಗಿ ಅವ್ರೇನಾದ್ರು ಮಾಡ್ತೀನಿ, ನನ್ನಲ್ಲೂ ಕೂಡ ಕೆಲವು ಲೋಪಗಳಿದೆ, ಸರಿಪಡಿಸ್ಕೋತೀನಿ ಅಂದರೆ ನಮ್ದೇನು ತಕರಾರಿಲ್ಲ. ನಾಳೆ ಸಂಸತ್ ಅಧಿವೇಶನ ಪ್ರಾರಂಭ ಆಗ್ತದೆ. ಇಪ್ಪತ್ಮೂರನೇ ತಾರೀಕು ರಾಷ್ಟ್ರದ ರಾಷ್ಟ್ರದ ಪ್ರಧಾನಿಗಳು ನಮ್ಮ ನಾಯಕರಾದ ನರೇಂದ್ರ ಮೋದಿಯವರ ಮೂರನೇ ಬಾರಿಯ ಮೊದಲನೇ ಬಜೆಟ್ ಅನ್ನು ಸಹೋದರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಮಂಡನೆ ಮಾಡ್ತಾ ಇದ್ದಾರೆ. ದೇಶದ ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ನಲವತ್ತು ಐವತ್ತು ವರ್ಷ ಆಗದೇ ಇದ್ದಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರಾಷ್ಟ್ರಕ್ಕೆ ಸಮರ್ಪಣೆ ಮಾಡೋದ್ರ ಮುಖೇನ ತ್ರೀ ಸೆವೆಂಟಿಯನ್ನು ರದ್ದುಗೊಳಿಸಿ ಜಮ್ಮು ಕಾಶ್ಮೀರದಂಥ ರಾಜ್ಯವನ್ನು ಕೂಡ ಸಾಮಾನ್ಯ ಜನರ ಜೀವನದ ಮಟ್ಟಕ್ಕೆ ಕೊಂಡೊಯ್ತಾ ಇರ್ತಕ್ಕಂಥ ಜನಪರ ಕಾರ್ಯಕ್ರಮಗಳನ್ನು ನೋಡ್ತಾ ಇರುವಾಗ ನನ್ನ ಇಲಾಖೆಯ ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆಯು ಕೂಡ ಅಲ್ಲಿ ಅತ್ಯಂತ ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದೆ. ಈ ರೀತಿಯಾಗಿ ದೇಶದ ಅಭಿವೃದ್ಧಿಗೆ ಮುಂದಿನ ಪೀಳಿಗೆಗೆ ಏನನ್ನ ಸಮರ್ಪಣೆ ಮಾಡ್ಬೋದೋ ಮಾಡ್ತಕ್ಕಂಥದಕ್ಕೆ ಈ ಒಂದು ಮೊದಲನೇ ಮೂರನೇ ಬಾರಿ ಪ್ರಧಾನಮಂತ್ರಿಗಳ ಮೂರನೇ ಬಾರಿಯ ಬಜೆಟು ರಾಷ್ಟ್ರಕ್ಕೆ ಭವಿಷ್ಯದ ಒಂದು ಭರವಸೆಗಳ ಜೊತೆಯಲ್ಲಿ ಈಡೇರಿಸ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಇಪ್ಪತ್ಮೂರನೇ ತಾರೀಕು ಭಾರತ ದೇಶಕ್ಕೆ ಒಂದು ಪವಿತ್ರವಾದ ದಿನ.
ಸರ್, ಇಪ್ಪತ್ತೊಂದು ಹಗರಣಗಳ ಬಗ್ಗೆ ಆರೋಪ ಮಾಡಿದ್ದಾರೆ ಸರ್ ಮುಖ್ಯಮಂತ್ರಿಗಳು ನಿಮ್ಮ ಕಾಲದಲ್ಲಿ. ಮತ್ತೆ ಯಾರೆಲ್ಲ ತಪ್ಪಿತಸ್ಥರಾಗಿದ್ದಾರೆ ಅವ್ರನ್ನ ಬಗ್ಗಿ ಬಡಿಯುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್, ನೇಮಕಾತಿಗಳಲ್ಲಿ.
ನೋಡ್ರಪ್ಪ, ಕಮಿಟಿ ಮಾಡವ್ರೆ, ಜಡ್ಜ್ಗಳು ಮಾಡವ್ರೆ, ರಿಟೈರ್ಡ್ನವ್ರು ಮಾಡವ್ರೆ, ಅವರೇ ರಾಜ್ಯದ ಸರ್ವಭೌ ಸಾರ್ವ ಸಾರ್ವಭೌಮರು. ಅದಕ್ಕೆ ನಮ್ದೇನು ತಕರಾರಿಲ್ಲ. ಅವ್ರು ಏನು ಮಾಡ್ತಾರೋ ಮಾಡಲಿ, ನಮ್ದೇ ನನಗೇನು, ನಾವು ಈಗಾಗಲೇ ಸ್ವಾಗತಿಸಿದ್ದೀನಿ. ಮಾಡೋದು ಮಾಡ್ತೀರಾ, ಮಾಡಿಸಿ. ನಿಮ್ಮದು ಏನಿದೆ ಅದು ಒಂಚೂರು ನಿಮ್ಮ ಮನವರಿಕೆ ಮಾಡ್ಕೊಳ್ಳಿ ಅಷ್ಟೇ, ನಮ್ದು ಏನೇನು.
ಮೂಡ ಮತ್ತು ವಾಲ್ಮೀಕಿ ಇಲಾಖೆ ಭಾಗಿ ಇಲ್ವಾ ಸರ್ ನೀವು ಹೇಳೋ ಪ್ರಕಾರ ಸರ್?
ಒಂದು ನಿಮಿಷ ತಾಳಪ್ಪ, ಅದೇನೇನು ಹೇಳ್ಬೇಕೋ ನಾನು ಹೇಳ್ಬಿಟ್ಟಿದ್ದೀನಿ. ನಾನು ಒಬ್ಬ ಕೇಂದ್ರದ ಮಂತ್ರಿ ಆಗಿ ಪದೇ ಪದೇ ರಿಪೀಟ್ ಮಾಡೋಕ್ಕೆ ತಯಾರಾಗಿಲ್ಲ. ಎರಡು ಮೂರು ಕಡೆ ಅದನ್ನು ರಿಪೀಟ್ ಮಾಡಿದ್ದೀನಿ, ಹೇಳಿದ್ದೀನಿ. ನಾನು ಇಷ್ಟೇ, ನಾನು ಬಯಸಿದ್ದು ಹಳೇ ಸಿದ್ದರಾಮಯ್ಯನವರು. ಹಳೇ ಸಿದ್ದರಾಮಯ್ಯನವರಾಗಿ ಅವ್ರೇನಾದ್ರು ಮಾಡ್ತೀನಿ, ನನ್ನಲ್ಲೂ ಕೂಡ ಕೆಲವು ಲೋಪಗಳಿದೆ, ಸರಿಪಡಿಸ್ಕೋತೀನಿ ಅಂದರೆ ನಮ್ದೇನು ತಕರಾರಿಲ್ಲ.